Hello everyone, welcome to RK StudyInfo YouTube channel. So finally KPSCಯ Compulsory Kannada Exam ಏನಿದೆ ಅದರ ಬಗ್ಗೆ ಒಂದು ಮಹತ್ವವಾಗಿರುವಂತಹ ಪತ್ರಿಕಾ ಪ್ರಕಟಣೆ, ಅಂದರೆ ಪ್ರೆಸ್ ನೋಟ್ ಅಂತ ನಾವೇನು ಹೇಳ್ತೇವೆ, ಅದು ರಿಲೀಸ್ ಆಗಿದೆ. ಹಾಗೆಯೇ ಬಹಳ ಮುಖ್ಯವಾಗಿ ಯಾರೆಲ್ಲ KPSCಯಲ್ಲಿ ಅಟ್ಲೀಸ್ಟ್ ರಿಜಿಸ್ಟ್ರೇಷನ್ ಏನು ಮಾಡ್ಕೊಂಡಿದ್ರಿ, ನಿಮ್ಮ ಪ್ರೊಫೈಲ್ ಏನು ಕ್ರಿಯೇಟ್ ಮಾಡ್ಕೊಂಡಿದ್ರಿ, ಇರ್ರೆಸ್ಪೆಕ್ಟಿವ್ ಆಫ್ ನೀವು ಯಾವುದೇ ಹುದ್ದೆಗೆ ಅಪ್ಲೈ ಮಾಡಿ ಮಾಡದೇ ಇರಲಿ, ಸೊ ಇವತ್ತು ಮಾತ್ರ ಇವರು ಒಂದು ಡೇಟನ್ನು ಕೊಟ್ಟಿದ್ದಾರೆ. ಆ ತಾರೀಕಿನ ಒಳಗಡೆ, ಆ ಡೇಟ್ನ ಒಳಗಡೆ ಕಂಪಲ್ಸರಿ ನೀವು ಅಪ್ಡೇಟ್ ಮಾಡಲೇಬೇಕಾಗುತ್ತೆ. I hope ನಿಮಗೆಲ್ಲ ಈ ಒಂದು ಮೊಬೈಲಿಗೆ ಈಗ ಆಲ್ರೆಡಿ ಒಂದು SMS ಮೂಲಕ ಮೆಸೇಜ್ ಸಹ ಬಂದಿರುತ್ತೆ. ಈ ವಿಡಿಯೋದಲ್ಲಿ ಆ್ಯಕ್ಚುಲ್ ಆಗಿ ಕಂಪಲ್ಸರಿ ಕನ್ನಡ ಬಗ್ಗೆ ಏನೆಲ್ಲ ಅಪ್ಡೇಟ್ KPSC ಕೊಟ್ಟಿದೆ, ನೀವು ಏನು ಮಾಡಬೇಕಾಗತ್ತೆ ಈ ಒಂದು ಕೊಟ್ಟಿರುವಂತಹ ಟೈಮಲ್ಲಿ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ನಾವು ನಿಮಗೆ ತಿಳಿಸ್ತಾ ಹೋಗ್ತೇವೆ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡಿ. Because ನಾವು ಮಾಡುವಂತಹ ಪ್ರತಿಯೊಂದು KPSC ಎಲ್ಲ ಅಪ್ಡೇಟೆಡ್ ವಿಡಿಯೋಗಳು ನಿಮಗೆ ಬಂದು ರೀಚ್ ಆಗುತ್ತೆ. Okay friends, first of all ಎಲ್ಲರ ಒಂದು ಮೊಬೈಲ್ಗೆ ಏನು SMS ಬಂದಿದೆ ಅದರ ಬಗ್ಗೆ ನಿಮಗೆ ತಿಳಿಸ್ತೇವೆ. ನೋಡ್ತಾ ಇರ್ಬೋದು, dear applicants, please login to the KPSC Udyoga website. ಹಾಗೆಯೇ ಕನ್ನಡ ಕಂಪಲ್ಸರಿ ಲ್ಯಾಂಗ್ವೇಜ್ ಡೀಟೇಲ್ಸನ್ನು ನೀವೇನು ಮಾಡಬೇಕಾಗುತ್ತೆ, ಅಪ್ಡೇಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, Compulsory Kannada test tab under the personal details, ಈ ಒಂದು ವೈಯಕ್ತಿಕ ಮಾಹಿತಿ ಏನಿದೆ ಅಲ್ಲಿಗೆ ಹೋಗಿ ನೀವೇನು ಮಾಡಬೇಕಾಗುತ್ತೆ, ವೆಬ್ಸೈಟಲ್ಲಿ ಅಪ್ಡೇಟನ್ನು ಮಾಡ್ಕೋಬೇಕಾಗುತ್ತೆ ಕಂಪಲ್ಸರಿಯಾಗಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಯಾವಾಗ ಈ ಥರ ಒಂದು ಮೆಸೇಜ್ ಬಂತು, ಅನೇಕ ಅಭ್ಯರ್ಥಿಗಳು ಅಪ್ರೋಚ್ ಮಾಡಿದರು, ಸರ್ ಇದರ ಒಂದು ಏನು ಮಾಡಬೇಕಾಗುತ್ತೆ ಆ್ಯಕ್ಚುಲಿ ಅಂತೇಳಿ. So first of all press ನೋಟಲ್ಲಿ ನೋಡಿ, ರೀಸೆಂಟಾಗಿ ಗೌರ್ಮೆಂಟ್ ಆಫ್ ಕರ್ನಾಟಕ ಒಂದು ಹೈ ಲೆವೆಲ್ ಮೀಟಿಂಗ್ ಮಾಡುತ್ತೆ ಮಾರ್ಚ್ ಮಂತಲ್ಲಿ. ಹಾಗೆ ಒಂದು ನೋಟಿಫಿಕೇಷನ್ನ ಹೊರಡಿಸುತ್ತೆ ದ್ಯಾಟ್ ಇನ್ಮುಂದೆ ಯಾರೆಲ್ಲ ಈ ಒಂದು ನೋಡ್ತಾ ಇರ್ಬೋದು, ಕರ್ನಾಟಕ ಪ್ರೌಢಶಿಕ್ಷಣ ಮಂಡಳಿ ನಡೆಸುವಂತಹ SSLC exam ಆಗಿರ್ಬೋದು, ನೋಡ್ತಾ ಇರ್ಬೋದು SSLC exam ಆಗಿರ್ಬೋದು, ಅಥವಾ ರಾಜ್ಯ ಸರ್ಕಾರ ಅದಕ್ಕೆ ತತ್ಸಮಾನ ಅಂದರೆ SSLCಗೆ ಈಕ್ವಲೆಂಟ್ ಅಂತೇಳಿ ಕೆಲವೊಂದು ಎಜುಕೇಷನ್ ಕ್ವಾಲಿಫಿಕೇಷನ್ಗಳನ್ನೇನು ಮಾಡಿರುತ್ತಲ್ವ, ಎಸ್, ಸೊ ಅಂತಹ ಪರೀಕ್ಷೆಗಳಲ್ಲಿ ಅಥವಾ SSLCಗಿಂತ ಉನ್ನತ ಮಟ್ಟದ ಪರೀಕ್ಷೆಗಳಲ್ಲಿ ಕನ್ನಡವನ್ನು ಫಸ್ಟ್ ಅಥವಾ ಸೆಕೆಂಡ್ ಲ್ಯಾಂಗ್ವೇಜ್ಗಳಾಗಿ, ಅರ್ಥ ಮಾಡ್ಕೊಳ್ಳಿ, ಕನ್ನಡವನ್ನು ಫಸ್ಟ್ ಲ್ಯಾಂಗ್ವೇಜ್ ಆಗಿರ್ಬೋದು ಅಥವಾ ಸೆಕೆಂಡ್ ಲ್ಯಾಂಗ್ವೇಜ್ ಆಗಿರ್ಬೋದು, ಸರಿನಾ, ಯಾವುದಾದ್ರೂ ಒಂದು ಭಾಷೆಯಾಗಿ ನೀವು ಅಭ್ಯಾಸ ಮಾಡಿದ್ದೇ ಆಗಿದ್ದರೆ SSLC ಅಂತ ಹೇಳ್ತಾ ಇದ್ದಾರೆ, ಅಥವಾ ಅದಕ್ಕೆ ಈಕ್ವಲೆಂಟ್ ಅಂತ ಹೇಳ್ತಾ ಇದ್ದಾರೆ, ಅಥವಾ SSLCಗಿಂತ ಉನ್ನತ ಮಟ್ಟದ ಪರೀಕ್ಷೆಗಳಲ್ಲಿ, ಸರಿನಾ, SSLC ಆಗಿರ್ಬೋದು, SSLCಗೆ ಈಕ್ವಲೆಂಟ್ ಆಗಿರ್ಬೋದು, ಅಥವಾ ಈ ಒಂದು ಇವನ್ PUC ಅಂತ ನಾವು ಅನ್ಕೋಬೋದು. ಸೊ ಅಲ್ಲಿ ಫಸ್ಟ್ ಲ್ಯಾಂಗ್ವೇಜ್ ಅಥವಾ ಸೆಕೆಂಡ್ ಲ್ಯಾಂಗ್ವೇಜ್ ಆಗಿ ನೀವು ಅಭ್ಯಾಸ ಮಾಡಿದ್ದರೆ, ಅಥವಾ ಕನ್ನಡ ಮಾಧ್ಯಮದಲ್ಲಿ ನೀವು ಅಧ್ಯಯನ ಮಾಡಿರ್ತೀರ, ಇಂತಹ ಪರೀಕ್ಷೆಗಳನ್ನು ಈಗ ಆಲ್ರೆಡಿ ಪಾಸ್ ಮಾಡಿರ್ತೀರ, ಆಯಿತಾ, ಎಲ್ಲಿ KPSC ಕಡೆಯಿಂದ ನೀವು ಪಾಸ್ ಮಾಡಿರ್ತೀರ. ಸೊ ಅಥವಾ KPSC ಇರ್ಬೋದು ಅಥವಾ ಇನ್ನು ಯಾವುದೇ ಆಯ್ಕೆ ಪ್ರಾಧಿಕಾರ ಅಂತ ಹೇಳ್ತಾ ಇದ್ದಾರೆ ನೋಡಿ. ಇದು ಬಹಳ ಇಂಪಾರ್ಟೆಂಟ್ ನೋಡಿ. ಇನ್ನು ಯಾವುದೇ ಒಂದು ಆಯ್ಕೆ ಪ್ರಾಧಿಕಾರ, ನಮ್ಮ ಕರ್ನಾಟಕದಲ್ಲಿ KPSC ಒಂದು ಆಯ್ಕೆ ಪ್ರಾಧಿಕಾರ ಇದೆ. ಅದೇ ಥರ KEA Karnataka examination authority ಏನು ಮಲ್ಲೇಶ್ವರಂ ಬೆಂಗಳೂರಲ್ಲಿದೆ. ಸೊ ಅದನ್ನು ಸಹ ಒಂದು ಆಯ್ಕೆ ಪ್ರಾಧಿಕಾರ. ಅಂತಹ ಆಯ್ಕೆ ಪ್ರಾಧಿಕಾರಗಳು ನಡೆಸಿದಂತಹ ಪರೀಕ್ಷೆಗಳಲ್ಲಿ, ಈ ಹಿಂದೆ ನಡೆಸಿದಂತಹ ಕಂಪಲ್ಸರಿ ಕನ್ನಡ ಪರೀಕ್ಷೆಯಲ್ಲಿ ನೀವು ಒಂದು ವೇಳೆ ಪಾಸ್ ಆಗಿದ್ದರೆ, ಉತ್ತೀರ್ಣರಾಗಿದ್ದರೆ, ಅಂತಹ ಅಭ್ಯರ್ಥಿಗಳಿಗೆ ಇನ್ನು ಮುಂದೆ ಕನ್ನಡ ಭಾಷಾ ಪರೀಕ್ಷೆಯಿಂದ ಏನಿರುತ್ತೆ, ವಿನಾಯಿತಿ ನಿರ್ದಿಷ್ಟಪಡಿಸಲಾಗಿದೆ. ವಿನಾಯಿತಿ ಅಂತಂದ್ರೆ ಏನಿಲ್ಲಿ ಕಂಪ್ಲೀಟ್ಲಿ ನಿಮಗೆ ಇನ್ನು ಮುಂದೆ ಎಕ್ಸೆಂಪ್ಷನ್ ಇರುತ್ತೆ, ಫ್ರೀ. ಓಕೆ, ಈ ಒಂದು ಎಕ್ಸಾಮ್ ತೆಗೆದುಕೊಳ್ಳುವಂತಹ ಅವಶ್ಯಕತೆ ಇರೋದಿಲ್ಲ. I hope ನಿಮಗೆ ಗೊತ್ತಾಗಿದೆ ಅಂತ ಹೇಳಿ ಭಾವಿಸ್ತೇವೆ. SSLCಯಲ್ಲಿ ಅಥವಾ ಅದಕ್ಕಿಂತ ಜಾಸ್ತಿಯ ಒಂದು ಕ್ವಾಲಿಫಿಕೇಷನ್ನಲ್ಲಿ ಫಸ್ಟ್ ಲ್ಯಾಂಗ್ವೇಜ್ ಅಥವಾ ಸೆಕೆಂಡ್ ಲ್ಯಾಂಗ್ವೇಜ್ ಆಗಿ ಯಾರೆಲ್ಲ ಕನ್ನಡ ಭಾಷೆಯನ್ನು ಅಧ್ಯಯನ ಮಾಡಿದ್ದೀರಾ, ಸೊ ನಿಮಗೆ ಇನ್ಕ್ಲೂಡಿಂಗ್ ಇತ್ತೀಚೆಗೆ KPSC ಆಗಿರ್ಬೋದು, KEA ಆಗಿರ್ಬೋದು, ನೋಡಿ ಯಾವುದೇ ಒಂದು ಆಯ್ಕೆ ಪ್ರಾಧಿಕಾರ ಅಂತ ಹೇಳಿದ್ದಾರೆ, ಸೊ ಇನ್ಕ್ಲೂಡಿಂಗ್ KEA. So ಅಂತಹ ಪ್ರಾಧಿಕಾರಗಳು ಕನ್ನಡ ಭಾಷಾ ಪರೀಕ್ಷೆಯನ್ನು ಕಂಡಕ್ಟ್ ಮಾಡಿರ್ತಾರೆ, ಅದರಲ್ಲಿ ನೀವು ಪಾಸ್ ಆಗಿದ್ದರೆ ಸಹ ಸೊ ನಿಮಗೆಲ್ಲ ಇಂತಹ ಎಲ್ಲ ಅಭ್ಯರ್ಥಿಗಳಿಗೆ ಎಕ್ಸೆಂಪ್ಷನನ್ನು ಕೊಡ್ತಾ ಇದ್ದೇವೆ. ಅಂದರೆ ಇನ್ನು ಮುಂದೆ ನೀವು ಕನ್ನಡ ಕಂಪಲ್ಸರಿ ಭಾಷೆ ಪರೀಕ್ಷೆಯನ್ನು ಬರೆಯುವ ಹಾಗಿಲ್ಲ ಅಥವಾ ನಿಮ್ಮನ್ಗೆ ಇದರಿಂದ ವಿನಾಯಿತಿ ಕೊಡ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಇದೇ ವಿಡಿಯೋದಲ್ಲಿ ಹೇಳ್ತೇವೆ ಯಾವ ಥರ ಅದನ್ನು ಮಾಡಬೇಕು ಅಂತೇಳಿ, ಕೊನೆವರೆಗೂ ನೋಡಿ ಆಸ್ಪಿರೆಂಟ್ಸ್. ಅದರಂತೆ ಈ ಕೆಳಕಂಡ ಅಧಿಸೂಚನೆಗಳ ಅನ್ವಯ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಅರ್ಜಿ ಸಲ್ಲಿಸಿರ್ತೀರ ನೀವು, ಆಯಿತಾ? ಬೇರೆ ಯಾವುದಾದ್ರೂ ಒಂದು ಹುದ್ದೆಗೆ, ಎಕ್ಸಾಂಪಲ್ ಇತ್ತೀಚೆಗೆ ಏನು ಒಂದು ಬೇರೆ ಬೇರೆ ಗ್ರೂಪ್ ಬಿ ವೃಂದದ ಹುದ್ದೆಗಳಿಗೆ ನೀವು ಅರ್ಜಿಯನ್ನು ಹಾಕಿ ಎಕ್ಸಾಮ್ನ ಅಟೆಂಡ್ ಆಗಿರ್ತೀರ, ಅಂತಹ ಅಭ್ಯರ್ಥಿಗಳಾಗಿರ್ಬೋದು, ಅಥವಾ KPSCಯ ಗ್ರೂಪ್ ಸಿ ವೃಂದದ ಹುದ್ದೆಗಳು, ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟರ್ ಆಗಿರ್ಬೋದು, PDO ಹುದ್ದೆಗಳಾಗಿರ್ಬೋದು. ಸೊ ಅಂಥವಕ್ಕೆ ನೀವು ಈಗ ಆಲ್ರೆಡಿ ಅರ್ಜಿಯನ್ನು ಹಾಕಿರ್ತೀರ, ಅಂತಹ ಅಭ್ಯರ್ಥಿಗಳು, ಸರ್ ನಾನು ಯಾವುದೇ ಒಂದು ಅಪ್ಲಿಕೇಶನ್ನ ಹಾಕಿಲ್ಲ, ಜಸ್ಟ್ ನಾವು ಒನ್ ಟೈಮ್ ರಿಜಿಸ್ಟ್ರೇಷನನ್ನು ಮಾಡಿದ್ದೇವೆ, ಅಂದರೆ ಕೇವಲ OTR ಅನ್ನು ಮಾಡಿದ್ದೇವೆ. OTR ಅಂದ್ರೇನು? ನಿಮ್ಮ ಮೊಬೈಲ್ ನಂಬರ್ ಹಾಗೆ ಇಮೇಲ್ ಅಡ್ರೆಸ್ನ ಕೊಟ್ಟು ಜಸ್ಟ್ ಪ್ರೊಫೈಲ್ ಕ್ರಿಯೇಟ್ ಮಾಡಿದ್ದೇವೆ. ಸೊ ನಾವು ಸಹ ಅಪ್ಡೇಟ್ ಮಾಡಬೇಕಾಗತ್ತಾ? ಖಂಡಿತವಾಗಿಯೂ ನೀವು ಸಹ ಏನು ಮಾಡಬೇಕಾಗತ್ತೆ, kpsconline.karnataka.gov login ಅಂತೇನಿದೆ ಅಲ್ಲಿ ಹೋಗಿ ನೀವೇನು ಮಾಡಬೇಕಾಗತ್ತೆ, ನಿಮ್ಮ ವೈಯಕ್ತಿಕ ವಿವರಗಳ ಅಡಿಯಲ್ಲಿ ಪರ್ಸ್ನಲ್ ಡೀಟೇಲ್ಸ್ ಅಂತೇನಿದೆ ಅಲ್ಲಿ ಹೋಗಿ ಕ್ಲಿಕ್ ಮಾಡಿಕೊಂಡು ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯ ಟ್ಯಾಬ್ ಅಂತ ಏನಿರುತ್ತಲ್ವ, ಒಂದು ಫೋಲ್ಡರ್ ಇರುತ್ತೆ, ಅದನ್ನು ನೀವು ಕ್ಲಿಕ್ ಮಾಡಿಕೊಂಡು ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಗಳನ್ನು ಅರ್ಥ ಮಾಡ್ಕೊಳ್ಳಿ. ಇದೇ ಮಂತ್ 21ನೇ ತಾರೀಕಿನ ಒಳಗಡೆ, ಮೇ 21ನೇ ತಾರೀಕಿನ ಒಳಗಡೆನೆ ನೀವೇನು ಮಾಡಬೇಕಾಗತ್ತೆ, ಅಪ್ಡೇಟ್ ಅಥವಾ ನವೀಕರಣ ಮಾಡಿಕೊಳ್ಳೇಬೇಕಾಗತ್ತೆ. ಸರಿನಾ ಫ್ರೆಂಡ್ಸ್? ಯಾರೆಲ್ಲ ಅರ್ಜಿಯನ್ನು ಹಾಕಿದ್ರಿ ಬೇರೆ ಬೇರೆ ಹುದ್ದೆಗಳಿಗೆ ಅವರು, ಹಾಗೆಯೇ ಯಾರೆಲ್ಲ ಅರ್ಜಿಯನ್ನು ಹಾಕಿಲ್ಲ, ಜಸ್ಟ್ ನಿಮ್ಮ ಪ್ರೊಫೈಲನ್ನು ಕ್ರಿಯೇಟ್ ಮಾಡಿದ್ದೀರಾ, ಒನ್ ಟೈಮ್ ರಿಜಿಸ್ಟ್ರೇಷನ್ ಮಾಡಿದ್ದೀರಾ, ಅಂತಹ ಎಲ್ಲ ಅಭ್ಯರ್ಥಿಗಳು ನೀವೇನು ಮಾಡಬೇಕಾಗತ್ತೆ, ಈ ಒಂದು ಕನ್ನಡ ಕಂಪಲ್ಸರಿ ಅನ್ನುವಂತಹ ಟ್ಯಾಬ್ ಏನಿದೆ ಅಲ್ಲಿ ಹೋಗಿ ಕ್ಲಿಕ್ ಮಾಡಿಕೊಂಡು 21ನೇ ಮೇನ ಒಳಗಡೆನೆ ಈ ಥರ ಎಲ್ಲ ಅಪ್ಡೇಷನನ್ನು ನೀವು ಮಾಡ್ಕೋಬೇಕಾಗತ್ತೆ. ಹಾಗಾದರೆ ಅವರು ಒಂದು ಲಿಸ್ಟ್ ಕೊಟ್ಟಿದ್ದಾರೆ ಇವತ್ತು ಯಾವೆಲ್ಲ ಹುದ್ದೆಗಳಿಗೆ ಅವರು ಈಗ ಆಲ್ರೆಡಿ ಕಾಲ್ಫಾರ್ಮ್ ಮಾಡಿದರು ಅಂಥೇಳಿ. ಅಗ್ರಿಕಲ್ಚರ್ ಆಫೀಸರ್ ನೋಡಿ, ಓಕೆ, ಕೃಷಿ ಅಧಿಕಾರಿ ಆಗಿರ್ಬೋದು, HK ನಾನ್ HK ಅಂತಹ ಅಭ್ಯರ್ಥಿಗಳು, ಹಾಗೆ ಈ ಒಂದು ಪದವಿ ಮಟ್ಟದ ಡಿಗ್ರಿ ಲೆವೆಲ್ ಗ್ರೂಪ್ ಸಿ ಜಾಬ್ಗೆ ಏನು ಕಾಲ್ಫಾರ್ಮ್ ಮಾಡಿದ್ರಲ್ವ ಅವರು, ಅದು HK ಮತ್ತು ನಾನ್ HK. ಹಾಗೆಯೇ ಪದವಿ ಮಟ್ಟಕ್ಕಿಂತ ಕೆಳಗಡೆ PUC ಮೇಲೆ 10th ಮೇಲೆ ಏನು ಕಾಲಾಗಿತ್ತಲ್ವ ಅಂತಹ ಹುದ್ದೆಗಳು, ಇನ್ಕ್ಲೂಡಿಂಗ್ HK ಮತ್ತು ನಾನ್ HK ಅಂತಹ ಅಭ್ಯರ್ಥಿಗಳು. ಹಾಗೆಯೇ ಕೈಗಾರಿಕಾ ಉದ್ಯೋಗ ತರಬೇತಿ ಡಿಪಾರ್ಟ್ಮೆಂಟ್ ಏನಿದೆ ಅದರಲ್ಲಿ, ಹಾಗೆ ವಿವಿಧ ಗ್ರೂಪ್ ಬಿ ವೃಂದದ ಹುದ್ದೆಗಳು ಅಂತ ನಾವೇನು ಹೇಳಿದ್ವಿ ಅದು ವೆಟರ್ನರಿ ಆಫೀಸರ್ಸ್. ಸೊ ಇಂತಹ ಎಲ್ಲ ಹುದ್ದೆಗಳು ಏನು ನೋಟಿಫಿಕೇಷನ್ ಸಂಖ್ಯೆಗಳ ಸಹ ಕೊಟ್ಟಿದ್ದಾರೆ. ಸೊ ನೀವು ಒಂದು ವೇಳೆ ಈ ಒಂದು ಹುದ್ದೆಗಳಿಗೆ ಈಗ ಆಲ್ರೆಡಿ ಅರ್ಜಿಯನ್ನು ಹಾಕಿದರೆ ನೀವೇನು ಮಾಡಬೇಕು, ಕಂಪಲ್ಸರಿಯಾಗಿ ಈ ಒಂದು ಡೇಟ್ನ ಒಳಗಡೆ 21 ಮೇನ ಒಳಗಡೆ ನಿಮ್ಮ ಏನು ಒಂದು KPSCಯ ಲಾಗಿನ್ ಏನಿದೆ ಅಲ್ಲಿಗೆ ವಿಸಿಟ್ ಮಾಡಿಕೊಂಡು ಕಂಪಲ್ಸರಿ ಕನ್ನಡ ಏನು ವೈಯಕ್ತಿಕ ವಿವರದಲ್ಲಿ ಕಂಪಲ್ಸರಿ ಕನ್ನಡ ಎನ್ನುವಂಥ ಆಪ್ಷನ್ ಏನಿರುತ್ತೆ ಅಲ್ಲಿ ನೀವು ಅಪ್ಡೇಷನನ್ನು ಮಾಡ್ಕೋಬೇಕಾಗತ್ತೆ. ಸೊ ಹಾಗಾದರೆ ಅಲ್ಲಿ ವೆಬ್ಸೈಟಲ್ಲಿ ನೀವು ಲಾಗಿನ್ ಮಾಡಿದ ತಕ್ಷಣ ಯಾವ ಥರ ಅಪ್ಡೇಟ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳಿ ಈ ವಿಡಿಯೋನ ಮುಗಿಸೋಣ. ಓಕೆ ಫ್ರೆಂಡ್ಸ್, ನೀವು ಯಾವಾಗ KPSCಯ ಲಾಗಿನ್ ಎನ್ನುವಂತಹ ಒಂದು ಲಿಂಕನ್ನು ಕ್ಲಿಕ್ ಮಾಡಿಕೊಂಡು ನಿಮ್ಮ ಎಲ್ಲ ಲಾಗಿನ್ ಯೂಸರ್ ನೇಮ್ ಆಗಿರ್ಬೋದು, ಪಾಸ್ವರ್ಡ್ ಹಾಕ್ಬೋದು. ಸೊ ಅದನ್ನೆಲ್ಲ ಹಾಕಿ ನೀವು ಓಪನ್ ಮಾಡ್ಕೊಂಡ ತಕ್ಷಣವೇ ನಿಮಗೆ ಫಸ್ಟ್ ಈ ಥರ ಒಂದು ಪಾಪಪ್ ಮೆಸೇಜ್ ಅಂತ ನಾವೇನು ಹೇಳ್ತೇವೆ ಅದು ಕಾಣುತ್ತೆ. ಸೊ ಇಲ್ಲಿ ಹೇಳ್ತಾ ಇದ್ದಾರೆ, ಆಯೋಗದ ಈ ಕೆಳಗಿನ ಅಧಿಸೂಚನೆಗಳಿಗೆ ನೀವು ಈಗ ಆಲ್ರೆಡಿ ಅರ್ಜಿಯನ್ನು ಸಲ್ಲಿಸಿರ್ತೀರ. ಇತ್ತೀಚಿನ ಎಲ್ಲ ಒಂದು ನೋಟಿಫಿಕೇಷನ್ ನಾವು ನಿಮಗೆ ಓದಿ ಹೇಳಿದ್ವಿ, ಸರಿನಾ? ಎಸ್, ಸರ್ಕಾರದ ಹೊಸ ಆದೇಶದ ಅನ್ವಯ, ಹೊಸ ಆದೇಶ ಗೊತ್ತಾಗಿದೆ ನಿಮ್ಗೆ ಏನಂತ ಹೇಳಿ, ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯಿಂದ ವಿನಾಯಿತಿಯನ್ನು ಕೊಡ್ತಾ ಇದ್ದಾರೆ. ಸೊ ಆ ಒಂದು ವಿನಾಯಿತಿಯನ್ನು ಪಡೆಯೋದಕ್ಕೆ ಕನ್ನಡ ಭಾಷಾ ವಿವರಗಳನ್ನು ಕಡ್ಡಾಯವಾಗಿ ಮತ್ತೊಮ್ಮೆ ನೀವೇನು ಮಾಡಬೇಕಾಗತ್ತೆ, ನವೀಕರಿಸಬೇಕಾಗತ್ತೆ. That means updation ಮಾಡಬೇಕಾಗತ್ತೆ. ಅವರು ಇಂಗ್ಲೀಷಲ್ಲಿನೂ ಸಹ ಕೊಟ್ಟಿದ್ದಾರೆ ಸೇಮ್ ಮಾಹಿತಿಯನ್ನು. ಸೊ ಹಾಗಾಗಿ ನೀವೇನು ಮಾಡಬೇಕಲ್ಲಿ, ಇಲ್ಲಿದೆ ನೋಡಿ, ಈ ಒಂದು ಬ್ಲೂ ಕಲರ್ನಲ್ಲಿ ನಿಮ್ಗೇನು ಕಾಣ್ತಾ ಇದೆ, click here to update, Kannada ಭಾಷಾ ವಿವರಗಳನ್ನು ನವೀಕರಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತೇನಿದೆ. ಸೊ ನೀವು ಅದನ್ನು ಕ್ಲಿಕ್ ಮಾಡಬೇಕಾಗತ್ತೆ. ಓಕೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ನೀವು ಯಾವಾಗ ಇದನ್ನು ಕ್ಲಿಕ್ ಮಾಡ್ಕೊಳ್ತೀರಾ, ಕನ್ನಡ ಲ್ಯಾಂಗ್ವೇಜ್ ಟೆಸ್ಟ್ ಇನ್ಫಾರ್ಮೇಷನ್ ಅಂತ ಹೇಳಿ ಓಪನ್ ಆಗುತ್ತೆ, ಕನ್ನಡ ಭಾಷೆಯ ಪರೀಕ್ಷಾ ಮಾಹಿತಿ ಅಂತೇಳಿ. ಇಲ್ಲಿ ಫಸ್ಟ್ ಕ್ವಶನ್ ನಿಮಗೆ ಕೇಳ್ತಾ ಇದ್ದಾರೆ, have you passed the Kannada language in your academics? ನೀವು ನಿಮ್ಮ ಎಜುಕೇಷನಲ್ಲಿ ಕನ್ನಡ ಭಾಷೆಯನ್ನು ಅಧ್ಯಯನ ಮಾಡಿದರೆ ಎಸ್ ಅಂದರೆ ಎಸ್ ಕೊಡಿ, ನೋ ಅಂದರೆ ನೋ ಕೊಡಬೇಕಾಗತ್ತೆ, ಸರಿನಾ? ಹಾಗೆಯೇ ನೋಡ್ತಾ ಇರ್ಬೋದು, ಒಂದು ವೇಳೆ ಎಸ್ ಅಂತ ಕೊಟ್ಟರೆ, ಓಕೆ, ಅಫ್ಕೋರ್ಸ್ ನೀವೆಲ್ಲ ಕನ್ನಡ ಭಾಷೆಯನ್ನು ಫಸ್ಟ್ ಲ್ಯಾಂಗ್ವೇಜ್ ಸೆಕೆಂಡ್ ಲ್ಯಾಂಗ್ವೇಜ್ ಆಗಿ ಸ್ಟಡಿ ಮಾಡಿರ್ತೀರ. ಸೊ ಎಸ್ ಅಂತ ಕೊಟ್ಟರೆ ಏನಾಗುತ್ತೆ, ಅಲ್ಲಿ ನೋಡ್ತಾ ಇರ್ಬೋದು 10th ಎನ್ನುವಂತಹ ಒಂದು ಆಪ್ಷನ್ ತೋರಿಸುತ್ತೆ. ಅಧ್ಯಯನ ಮಾಡಿದ ಒಂದನ್ನು ಆಯ್ಕೆ ಮಾಡಿ, ಎಲ್ಲಿ ಓದಿರ್ತೀರ, SSLC click ಮಾಡ್ಕೋಬೇಕಾಗತ್ತೆ.
ಸೊ ನೀವು ಯಾವಾಗ SSLCಯನ್ನು ಕ್ಲಿಕ್ ಮಾಡ್ಕೊಳ್ತೀರಾ, ಮತ್ತೆ ಅದು ಕೇಳುತ್ತೆ that first language study ಮಾಡಿದ್ದೀರಾ, ಸೆಕೆಂಡ್ ಲ್ಯಾಂಗ್ವೇಜ್ ಸ್ಟಡಿ ಮಾಡಿದ್ದೀರಾ ಅಂತೇಳಿ. ಸೊ ಫಸ್ಟ್ ಲ್ಯಾಂಗ್ವೇಜ್ ಆದರೆ ಫಸ್ಟ್ ಲ್ಯಾಂಗ್ವೇಜ್ನ ಕ್ಲಿಕ್ ಮಾಡ್ಕೊಳ್ಳಿ, ಸೆಕೆಂಡ್ ಲ್ಯಾಂಗ್ವೇಜ್ ಆದರೆ ಸೆಕೆಂಡ್ ಲ್ಯಾಂಗ್ವೇಜ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನೀವೇನೇ ಕ್ಲಿಕ್ ಮಾಡಿಕೊಂಡ್ರು ಇಲ್ಲಿ ನೋಂದಣಿ ಸಂಖ್ಯೆ ಅಂತೇನಿದೆ, ಇಲ್ಲಿ ನಿಮ್ಮ SSLC marks ಕಾರ್ಡ್ನ ನೀವು ನೋಡಿಕೊಂಡು ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ನ ಟೈಪ್ ಮಾಡಬೇಕಾಗತ್ತೆ. ಎಲ್ಲಿ ಈ ಒಂದು ರಿಜಿಸ್ಟ್ರೇಷನ್ ನಂಬರ್ ಎನ್ನುವಂಥ ಫೋಲ್ಡರ್ ಏನು ಓಪನ್ ಆಗಿದೆ ಅದರಲ್ಲಿ. ಹಾಗೆಯೇ ಅಂಕಪಟ್ಟಿ, that means ನಿಮ್ಮ ಒಂದು ಮಾರ್ಕ್ಸ್ ಕಾರ್ಡ್ ಅಥವಾ ಮಾರ್ಕ್ ಶೀಟ್ ಅಂತ ನಾವೇನು ಹೇಳ್ತೇವೆ, ಅದನ್ನು ನೀವು ಫೋಟೋ ತೆಗೆದುಕೊಂಡು PDF ಅಲ್ಲಿ ಕನ್ವರ್ಟ್ ಮಾಡಿಕೊಂಡು ಆಲ್ರೆಡಿ ನಿಮ್ಮ ಲ್ಯಾಪ್ಟಾಪಲ್ಲಿ ಇಲ್ಲ ಮೊಬೈಲಲ್ಲಿ ಇಟ್ಕೋಬೇಕಾಗತ್ತೆ. ಸೊ ಚೂಸ್ your file ಅಂತೇನಿದೆ ಅದನ್ನು ಕ್ಲಿಕ್ ಮಾಡಿಕೊಂಡು ಆ PDF ಏನು ಮಾಡಿರ್ತೀರಲ್ವ SSLC marks ಕಾರ್ಡ್ದು, ಅದನ್ನು ಇಲ್ಲಿ ಹಾಕಿ ಫೈನಲಿ ನೀವೇನು ಮಾಡಬೇಕು, ಸಬ್ಮಿಟ್ ಎನ್ನುವಂಥ ಆಪ್ಷನ್ನ ಕ್ಲಿಕ್ ಮಾಡಬೇಕಾಗುತ್ತೆ. ಓಕೆ ಫ್ರೆಂಡ್ಸ್, ನೋಡಿ ಯಾವಾಗ ನೀವು ಅದನ್ನು ಕ್ಲಿಕ್ ಮಾಡ್ತೀರಾ, ಸಬ್ಮಿಷನ್ ಮಾಡ್ತೀರಾ, Kannada language test details saved successfully ಅಂಥೇಳಿ ತೋರಿಸುತ್ತೆ. ಹಾಗೆಯೇ ಯಾವ ಒಂದು ನೋಟಿಫಿಕೇಷನ್ ನೀವು ಸೆಲೆಕ್ಟ್ ಮಾಡ್ಕೊಂಡಿರ್ತೀರ ಅಪ್ಲಿಕೇಶನ್ ಓಪನ್ ಆದಾಗ, ಸೊ ಆ ಒಂದು ಅಪ್ಲಿಕೇಶನ್ಗೆ ಯಶಸ್ವಿಯಾಗಿ, ಆ ಒಂದು ನೋಟಿಫಿಕೇಷನ್ಗೆ ಯಶಸ್ವಿಯಾಗಿ ಸೇವ್ ಮಾಡಲ್ಪಟ್ಟಿದೆ. ಸೊ ಫೈನಲಿ ನೀವು ಓಕೆ ಅಂತ ಹೇಳಿ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಸೊ ಈ ಥರ ಈ ಹಿಂದೆ ನೋಟಿಫಿಕೇಷನ್ ಏನು ಹೊರಡಿಸಿದ್ರಲ್ವ, ಕೃಷಿ ಅಧಿಕಾರಿ, ಗ್ರೂಪ್ ಸಿ ಲೆವೆಲ್ ಹುದ್ದೆಗಳು, ಪದವಿ ಲೆವೆಲ್, ಪದವಿ ಲೆವೆಲ್ಗಿಂತ ಕೆಳಗಡೆ, ಹಾಗೆಯೇ ಗ್ರೂಪ್ ಬಿ ವೃಂದದ ಹುದ್ದೆಗಳು, ವೆಟರ್ನರಿ ಈ ಆಫೀಸರ್ಸ್ ಹುದ್ದೆಗಳು, ಸೊ ಎಲ್ಲ ಹುದ್ದೆಗಳಿಗೆ ಯಾರೆಲ್ಲ ಈಗ ಆಲ್ರೆಡಿ ಅರ್ಜಿಯನ್ನು ಹಾಕಿರ್ತೀರಿ, ಇವನ್ ನೀವು ಅಟ್ಲೀಸ್ಟ್ ಒಂದು ಟೈಮ್ ರಿಜಿಸ್ಟ್ರೇಷನ್ ಮಾಡಿದರೂ ಸಹ 21ನೇ ಮೇ ಒಳಗಡೆನೆ ನೀವೆಲ್ಲರೂ ಏನು ಮಾಡಬೇಕಾಗತ್ತೆ, ಈ ಒಂದು ಡೀಟೇಲ್ಸ್ಗಳನ್ನು ನೀವು ಅಲ್ಲಿ ಅಪ್ಡೇಷನ್ ಮಾಡ್ಕೊಳ್ಳೇಬೇಕಾಗತ್ತೆ ಆಸ್ಪಿರೆಂಟ್ಸ್. ಹಾಗೆಯೇ ಬಹಳಷ್ಟು ಅಭ್ಯರ್ಥಿಗಳಿಗೆ ಕನ್ಫ್ಯೂಷನ್ ಇರುತ್ತೆ, ಸರ್ ನಾವು SSLCಯಲ್ಲಿ ಓದಿರಲ್ಲ, PUCಯಲ್ಲಿ ಓದಿರ್ತೇವೆ, ಕನ್ನಡ ಅಥವಾ ಇಂಗ್ಲೀಷ್, ಕನ್ನಡ ಫಸ್ಟ್ ಲ್ಯಾಂಗ್ವೇಜ್ ಅಥವಾ ಸೆಕೆಂಡ್ ಲ್ಯಾಂಗ್ವೇಜ್ ಆಗಿ ನಾವೇನು ಮಾಡಬೇಕಾಗುತ್ತೆ ಅಂತೇಳಿ. ಸೇಮ್ ನಿಮಗೆ ವಿಡಿಯೋದ ಮಿಡ್ಲಲ್ಲಿ ಅಂತ ತೋರಿಸಿದ್ವಿ, ನೀವು ಯಾವಾಗ ಲಾಗಿನ್ ಮಾಡ್ಕೊಳ್ತೀರ ಅಲ್ಲಿ ನೀವು ಯಾವ ಒಂದು ಜಾಬಿಗೆ ಅಪ್ಲಿಕೇಶನ್ ಹಾಕಿರ್ತೀರಲ್ವ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಅದು ತೋರಿಸುತ್ತೆ SSLC. ಒಂದು ವೇಳೆ SSLC ಇರಲಿಲ್ಲ ಅಂತಂದರೆ ನೋ ಅಂತ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ PUC ಅಥವಾ ಬೇರೆ SSLCಗಿಂತ ಜಾಸ್ತಿ ಅಂಥೇಳಿ ಅಲ್ಲಿ ಒಂದು ಆಪ್ಷನ್ ತೋರಿಸುತ್ತೆ. ಸೊ ಕ್ಲಿಕ್ ಮಾಡಿಕೊಂಡು ನೀವು ಯಾವ ಒಂದು ಈ ಎಜುಕೇಷನ್ ಅಕಾಡೆಮಿಕ್ಸಲ್ಲಿ ಓದಿದ್ದೀರಾ ಕನ್ನಡವನ್ನು ಫಸ್ಟ್ ಅಥವಾ ಸೆಕೆಂಡ್ ಲ್ಯಾಂಗ್ವೇಜ್ ಆಗಿ, ಸೊ ಆ್ಯಸ್ it is SSLCಯನ್ನು ನಾವು ಯಾವ ಥರ ತೋರಿಸಿದ್ವಿ ಅದೇ ಥರ PDF ಮಾಡಿಕೊಂಡು ಅಪ್ಲೋಡ್ ಮಾಡಬೇಕಾಗತ್ತೆ. ಸರ್ ನಾವು SSLCಯಲ್ಲೂ ಓದಿಲ್ಲ, PUCಯಲ್ಲೂ ಓದಿಲ್ಲ, ಇತ್ತೀಚೆಗೆ KEA ಅಥವಾ ಈ ಒಂದು KPSC ನಡೆಸಿರುವಂತಹ ಕಂಪಲ್ಸರಿ ಕನ್ನಡ ಎಕ್ಸಾಮಲ್ಲಿ ಪಾಸ್ ಆಗಿದ್ದೇವೆ, ಅಂತಹ ಅಭ್ಯರ್ಥಿಗಳು ಏನು ಮಾಡಬೇಕು ನೋಡಿ, ಅಂತಹ ಅಭ್ಯರ್ಥಿಗಳನ್ನು ಏನು ಮಾಡಬೇಕು, ಅಲ್ಲಿ ಆಪ್ಷನ್ಗಳು ನಿಮಗೆ ಓಪನ್ ಆಗುತ್ತೆ. ಕ್ಲಿಕ್ ಮಾಡಿಕೊಂಡು ನೀವು ಯಾವ ಒಂದು ನೋಟಿಫಿಕೇಷನ್ನ ಅಡಿಯಲ್ಲಿ, okay, in which notification under you have successfully completed your compulsory Kannada exam, ಅದನ್ನು ನೀವು ಅಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಹಾಗೆ ಸಾಧ್ಯ ಆಯಿತು ಅಂತಂದರೆ ಅವರೇನು ಒಂದು ಸರ್ಟಿಫಿಕೇಟ್ನ ಕೊಟ್ಟಿರ್ತಾರೆ. ಎಕ್ಸಾಂಪಲ್ KPSC ಏನು ಮಾಡುತ್ತೆ, ಕಂಪಲ್ಸರಿ ಕನ್ನಡ ಎಕ್ಸಾಮ್ ಪಾಸಾದಂತಹ ಈ ಹಿಂದೆ ಪಾಸಾದಂಥ ಅಭ್ಯರ್ಥಿಗಳಿಗೆ ಸರ್ಟಿಫಿಕೇಟನ್ನು ಕೊಡ್ತಾ ಇತ್ತು. ಆ ಸರ್ಟಿಫಿಕೇಟ್ನ ನೀವು ಅಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ ಆಸ್ಪಿರೆಂಟ್ಸ್. ಹಾಗೆ KEAದವ್ರು ಕೊಟ್ಟಿದ್ದರೆ ಒಂದು ವೇಳೆ, ಸೊ ಅದನ್ನು ಸಹ ಡೀಟೇಲನ್ನು ನೀವು ಅಲ್ಲಿ ಸಬ್ಮಿಟ್ ಮಾಡಬೇಕಾಗತ್ತೆ. ಈ ಡೇಟ್ನ ಒಳಗಡೆ, May 21ನ ಒಳಗಡೆ ನೀವೇನು ಮಾಡಬೇಕು, ಎಲ್ಲ ಡೀಟೇಲ್ಸ್ಗಳನ್ನು ಅಲ್ಲಿ ಅಪ್ಡೇಟ್ ಮಾಡಬೇಕಾಗತ್ತೆ.
ಓಕೆ ಫ್ರೆಂಡ್ಸ್, ಇದಾಗಿತ್ತು ಮಹತ್ವವಾಗಿರುವಂತಹ KPSC Compulsory Kannada ಬಗ್ಗೆ ಅಪ್ಡೇಟ್. ಇನ್ನೇನಾದರೂ ನಿಮಗೆ ಡೌಟ್ಗಳಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ಬೋದು. We try to answer them. Thank you for listening. God bless you all.